ನಮಸ್ತೆ. ಅನಿವಾರ್ಯವಾದ ಕಾರಣಗಳಿಂದ ಮಹಾ ಕುಂಭಮೇಳಕ್ಕೆ ಹೋಗಲಿಕ್ಕೆ ಆಗ್ತಾ ಇಲ್ಲ. ಆದ್ದರಿಂದ ಮನೆಯಲ್ಲೇ ಇರುವ ಸಾಧಕರಿದ್ದಾರೆ, ಆಸ್ತಿಕರಿದ್ದಾರೆ, ಅವರು ಹೇಗೆ ಆ ಕುಂಭಮೇಳದ ತೀರ್ಥಸ್ಥಾನವನ್ನು ಮಾಡಬಹುದು ಅಂತ ಪ್ರಶ್ನೆ ಕೇಳಿದ್ದೀರಿ. ಅವರಿಗಾಗಿ ಈ ಸರಳವಾದ ಒಂದು ಮಾರ್ಗವನ್ನು, ಉಪಾಯವನ್ನು ಹಂಚಿಕೊಳ್ತಾ ಇದ್ದೀನಿ. ದಯವಿಟ್ಟು ಸಂಪೂರ್ಣವಾಗಿ ನೋಡಿ, ಇನ್ನೊಬ್ಬರಿಗೂ ಹಂಚಿಕೊಳ್ಳಿ. ಯಾರ್ಯಾರಿಗೆ ಮಹಾಕುಂಭಮೇಳಕ್ಕೆ ಹೋಗಲಿಕ್ಕೆ ಆಗಲಿಲ್ಲ ಎಂಬ ಕೊರಗಿದೆಯಲ್ಲ, ಅವರು ಮನೆಯಲ್ಲೇ ಸರಳವಾಗಿ ಅನುಷ್ಠಾನ ಮಾಡೋದನ್ನು ಈ ವಿಡಿಯೋದಲ್ಲಿ ಹಂಚಿಕೊಳ್ತಾ ಇದ್ದೀನಿ. ಇವತ್ತು ಕುಂಭಮೇಳ ಅನ್ನೋದು ಕೇವಲ ಒಂದು ತೀರ್ಥಯಾತ್ರೆ ಅನ್ನೋದಕ್ಕಿಂತ ಒಂದು ದಿನ ಹೋಗಿ ಬೆಳಗ್ಗೆ ಸಂಜೆ ಸ್ನಾನ ಮಾಡಿ ಬಂದು ಬಿಡೋದು, ಇಷ್ಟಕ್ಕೆ ಸೀಮಿತವಾಗಿದೆ. ಮಹಾಕುಂಭಮೇಳದಲ್ಲಿ ಕಲ್ಪವಾಸ ಅಂತ ಕರೀತಾರೆ. ಅಲ್ಲೇ ಇದ್ದುಕೊಂಡು ಪ್ರತಿದಿನ ಅನುಷ್ಠಾನ ಮಾಡಿ ಒಂದು ಸಿದ್ಧಿಯನ್ನು ಮಾಡಿಕೊಳ್ಳೋದು ಮತ್ತು ಅಲ್ಲಿ ಹಲವಾರು ಸಾಧಕರ ಸಂಪರ್ಕಕ್ಕೆ ಒಳಗಾಗಿ ವಿಚಾರ ವಿನಿಮಯ ಮಾಡಿಕೊಳ್ಳೋದು, ಎಲ್ಲ ಸಾಧಕರು ಸೇರಿ ಅಲ್ಲಿ ಒಂದು ಸಂಕಲ್ಪವನ್ನು ಮಾಡ್ತಾರೆ. ಇವೆಲ್ಲ ರಹಸ್ಯವಾದ ಹಲವಾರು ಪ್ರಕ್ರಿಯೆಗಳು ಕುಂಭಮೇಳದಲ್ಲಿ ಇದೆ. ಬಹುತೇಕ ಸಾಮಾನ್ಯ ಜನರು ಇದರ ಕಡೆ ಗಮನ ಕೊಡೋದಿಲ್ಲ, ನೇರವಾಗಿ ಹೋಗಿ ತೀರ್ಥಸ್ನಾನವನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಅದರಿಂದನೂ ಕೂಡ ಅಲ್ಪ ಮಟ್ಟದ ಲಾಭ ಇದೆ, ಅದನ್ನು ನಾನು ತಳ್ಳಿ ಹಾಕ್ತಾ ಇಲ್ಲ. ಅಷ್ಟನ್ನಾದರೂ ಮಾಡ್ತಾ ಇದ್ದಾರೆ, ಅದರ ಬಗ್ಗೆ ಒಂದು ಸಂತಸವಿದೆ. ಏನೇ ಆಗಲಿ, ಮನೆಯಲ್ಲಿ ಹೇಗೆ ಮಾಡೋದು ಅಂತ ನೋಡಿ. ನಾವು ನೀರನ್ನು ಲಿಕ್ವಿಡ್ ಕಂಪ್ಯೂಟರ್ ಅಂತ ಕರೀತಾರೆ. ಅಂದರೆ ನೀರನ್ನು ಪ್ರೋಗ್ರಾಮ್ ಮಾಡ್ಬೋದು. ನೀವು ಯಾವ ಭಾವನೆಯಿಂದ ನೀರನ್ನು ನೋಡ್ತೀರಿ, ನೀರೊಟ್ಟಿಗೆ ಸಂವಹನ ಮಾಡ್ತೀರಿ, ನೀರನ್ನು ಸ್ಪರ್ಶ ಮಾಡ್ತೀರಿ, ಅದಕ್ಕೆ ನೀರು ಪ್ರತಿಸ್ಪಂದನೆ ಮಾಡುತ್ತೆ ಎಂಬುದಾಗಿ ಆಧುನಿಕ ವಿಜ್ಞಾನವೂ ಕೂಡ ಒಪ್ಪಿಕೊಂಡಂತಹ ಸತ್ಯ. ನೀರನ್ನು ನೋಡಿದಾಗ ಮನಸ್ಸಿಗೆ ಆನಂದವನ್ನು ಕೊಡುತ್ತೆ. ನೀರಿನ ಶಬ್ದ ಕೇಳಿದಾಗ ಮನಸ್ಸಿನ ನೋವು ದೂರ ಆಗ್ತದೆ, ಆಹ್ಲಾದ ಆಗ್ತದೆ. ನೀರು ಮೈ ಮೇಲೆ ಬಿದ್ದರೆ ಒಂಥರ ಚೈತನ್ಯ ಕೊಡುತ್ತೆ. ನೀರನ್ನು ಕುಡಿದ್ರೆ ದಣಿದ ಆ ದೇಹ ಏನಿದೆ ಮತ್ತೆ ಚೈತನ್ಯವನ್ನು ಪಡ್ಕೊಳ್ಳುತ್ತೆ. ಹೀಗೆ ನೀರಿಲ್ಲದೆ ಜಗತ್ತಿಲ್ಲ. ಇದು ಕೇವಲ ಈ ದೇಹ ಮಾತ್ರ ಅಲ್ಲ, ಪ್ರಕೃತಿಯೂ ಅಷ್ಟೇ. ಮಳೆಗಾಲದಲ್ಲಿ ನೋಡಿ, ಎಲ್ಲ ಸಸ್ಯ ಸಂಪತ್ತು ನಲಿದಾಡ್ತಾ ಇರ್ತದೆ. ಎಲ್ಲ ಭೂಮಂಡಲ ಹಸಿರು ತೋರಣದಿಂದ ಕಂಗೊಳಿಸಿರುತ್ತೆ. ಅದೇ ಬೇಸಿಗೆಯಲ್ಲಿ ಸೊರಗಿರ್ತದೆ. ನೀರು ಜೀವನವನ್ನು ಕೊಡುವಂತಹ ಅತಿ ಅಮೂಲ್ಯವಾದ ಒಂದು ಪಂಚಭೂತಗಳಲ್ಲಿ ಒಂದು. ನಮ್ಮ ಹಿರಿಯರು ಇದನ್ನು ಭೂತಶುದ್ಧಿ ಅಂತ ಕರೆದರು. ಭೂತ ಶುದ್ಧಿ ಆದಮೇಲೆ ಅದನ್ನು ಸಿದ್ಧಿ ಮಾಡಿಕೊಳ್ಳಲಿಕ್ಕೆ ಕೆಲವು ಕ್ರಮಗಳನ್ನು ನಮ್ಮ ಯೋಗ ಪರಂಪರೆ ನಮಗೆ ತಿಳಿಸಿಕೊಟ್ಟಿದೆ. ನನ್ನ ವಿದ್ಯಾರ್ಥಿಗಳಿಗೆ ಈಗಾಗಲೇ ಅವೆಲ್ಲ ಹಂಚಿಕೊಂಡಿದ್ದೆ ನಾನು. ಹೀಗೆ ಭೂತ ಶುದ್ಧಿಯನ್ನು ಮಾಡಿಕೊಳ್ಳಲಿಕ್ಕೆ ಈ ಪಂಚಭೂತದ ಶುದ್ಧಿಯಲ್ಲಿ ಜಲಶುದ್ಧಿ ತುಂಬ ಮುಖ್ಯವಾದದ್ದು. ನಮ್ಮ ದೇಹದಲ್ಲಿ ಎಪ್ಪತ್ತು ಶೇಕಡ ಅಥವಾ ಅದಕ್ಕಿಂತ ಸ್ವಲ್ಪ ಆಚೆ ಈಚೆ ನೀರಿದೆ. ಅಂದರೆ ಬಹುಪಾಲು ನಮ್ಮನ್ನು ನೀರು ಆಕ್ರಮಿಸಿಕೊಂಡಿದೆ. ನೀರನ್ನು ನಾವು ಸರಿಯಾಗಿ ಬಳಸಿದ್ದೀವಿ ಅಂತಾದರೆ, ನೀರನ್ನು ಸರಿಯಾಗಿ ಪ್ರೋಗ್ರಾಮ್ ಮಾಡಿ ನಾವು ಯೂಸ್ ಮಾಡ್ತೀವಿ ಅಂತಾದರೆ ನಮ್ಮ ಬದುಕು ನಮ್ಮ ಹತೋಟಿಗೆ ಬರಲಿಕ್ಕೆ ತುಂಬ ಕಷ್ಟ ಇಲ್ಲ.
ಹಾಗಾದರೆ ಹೇಗೆ ನಾವು ಮನೆಯಲ್ಲಿದ್ದುಕೊಂಡೇ ಆ ತೀರ್ಥ ಸ್ನಾನವಾದ ಪುಣ್ಯವನ್ನು ಪಡ್ಕೊಳ್ಳೋದು ಅಂತ. ತೀರ್ಥ ಅಂದರೆ ಏನು? ತರತಿ ನಮ್ಮನ್ನು ದಾಟಿಸುತ್ತೆ. ನಮ್ಮ ಮಾನಸಿಕವಾದ ನೋವಿಂದ, ದೈಹಿಕವಾದ ನೋವಿಂದ, ಈ ಸಾಂಸಾರಿಕವಾದ ನೋವಿಂದ, ಈ ಎಲ್ಲ ನೋವಿನಿಂದ ನಮ್ಮನ್ನು, ಪಾಪದ ಕೂಪದಿಂದ ನಮ್ಮನ್ನು ದಾಟಿಸತ್ತೆ ನೀರು. ಅದಕ್ಕೆ ಅದನ್ನು ತೀರ್ಥ ಅಂತ ಕರೀತಾರೆ. ತೀರ್ಥಕ್ಷೇತ್ರದಲ್ಲಿ ಆಗುವ ಪ್ರಾಣ ಪ್ರತಿಷ್ಠೆ, ಅನುಷ್ಠಾನ ಅಥವಾ ಕೆಲವೊಮ್ಮೆ ಈ ಜಗತ್ತಿನಲ್ಲಿ ಆಗುವ ಖಗೋಳ ರಹಸ್ಯದಿಂದ ಕೆಲವು ಶಕ್ತಿಪಾತ ನೀರಿಗೆ ಆಗುತ್ತೆ. ಅದಕ್ಕಾಗಿ ಪ್ರಯಾಗಕ್ಕೆ ಹೋಗಿ ಸ್ನಾನ ಮಾಡೋದು. ಅಲ್ಲಿ ಗಂಗಾ, ಯಮುನಾ, ಸರಸ್ವತಿ, ತ್ರಿವೇಣಿ ಸಂಗಮ ಆಗುತ್ತೆ. ವಿಶೇಷವಾಗಿ ಕುಂಭಮೇಳ ಅಥವಾ ಮಹಾಕುಂಭಮೇಳ, ಅರ್ಧ ಕುಂಭಮೇಳ ಅಂತ ಏನು ಕರೀತಾರೆ, ಆ ಸಮಯದಲ್ಲಿ ಪ್ರಕೃತಿ ನೈಸರ್ಗಿಕವಾದ ನೀರನ್ನು ಹೆಚ್ಚು ಶಕ್ತಿಯುತ ಆಗೋ ಥರ ನೋಡಿಕೊಳ್ಳುತ್ತದೆ. ಇದನ್ನು ನಾವು ಕೃತಕವಾಗಿ ಮನೆಯಲ್ಲೂ ಕೂಡ ಮಾಡಿಕೊಳ್ಬೋದು. ಇದನ್ನೇ ಕಲಶಾರಾಧನೆ ಅಂತ ಕರಿತೀವಿ. ಎಲ್ಲ ದೇವರ ಪೂಜೆ ಮಾಡಬೇಕಾದ್ರೆ ಕಲಶ ಪ್ರತಿಷ್ಠಾಪನೆ ಅಂತ ಮಾಡ್ತೀವಿ. ಮಂತ್ರದ ಮೂಲಕ, ನಮ್ಮ ಮನಸ್ಸಿನ ಭಕ್ತಿಯ ಮೂಲಕ ಆ ನೀರನ್ನು ಎನರ್ಜೈಸ್ ಮಾಡಿ ಅದನ್ನು ಉಪಯೋಗಿಸುವ ಒಂದು ಅದ್ಭುತವಾದ ಒಂದು ಯೋಗ ವಿಜ್ಞಾನ. ಇದರ ಬಗ್ಗೆ ಹಿಂದೆ ಮಾತಾಡಿದ್ದೀನಿ, ತುಂಬ ಸಮಯ ತೆಗೆದುಕೊಳ್ಳೋದಿಲ್ಲ. ಏನು ಮಾಡಬೇಕು ನಾವು? ನೀರು ತುಂಬೋ ಹಬ್ಬ ಅಂತ ಮಾಡ್ತೀವಿ ಗೊತ್ತಾ, ದೀಪಾವಳಿಯಲ್ಲಿ. ಹಿಂದಿನ ದಿನ ಆ ನೀರಿಗೆ ಅಲಂಕಾರ ಮಾಡಿ ಅದಕ್ಕೆ ಪೂಜೆ ಮಾಡಿ ಮಾರನೇ ದಿನ ಸ್ನಾನ ಮಾಡ್ತೀವಲ್ಲ, ಆ ಥರ ಮನೆಯಲ್ಲಿ ಗಂಗಾಜಲ ಇದೆ ಅಥವಾ ತ್ರಿವೇಣಿ ಸಂಗಮಕ್ಕೆ ಹೋಗಿ ಬಂದವರು ಇದ್ದಾರೆ ಅಂತಾದರೆ ಅವರಿಂದ ನೀರನ್ನು ಪಡ್ಕೊಳ್ಳಿ. ಅಥವಾ ಗಂಗಾಜಲ ಎಲ್ಲ ಕಡೆ ಸಿಗತ್ತೆ, ಅದನ್ನು ಖರೀದಿ ಮಾಡಿ ಇಟ್ಟುಕೊಳ್ಳಿ. ಇದು ಮೊದಲನೇ ಉಪಾಯ. ಒಂದು ವೇಳೆ ಗಂಗಾಜಲ ಸಿಗೋದಿಲ್ಲ ಅಂದರೆ ಮನೆಯಲ್ಲಿ ಇರುವ ಬಾವಿ ನೀರು ಅಥವಾ ಯಾವ ನೀರಿದೆ ಆ ನೀರನ್ನು ಶೇಖರಿಸಿ ಇಟ್ಟುಕೊಳ್ಳಿ. ಸಂಜೆ ದೀಪ ಹಚ್ಚಬೇಕು. ದೀಪ ಎಲ್ಲ ಹಚ್ಚಿ ಸ್ವಚ್ಛವಾದ ಬಟ್ಟೆಯನ್ನು ತೊಟ್ಟುಕೊಂಡು ಆ ಒಂದು ತಾಮ್ರದ ತಂಬಿಗೆಯಲ್ಲಿ ಈ ಗಂಗಾಜಲ ಅಥವಾ ಏನು ನೀರಿದೆಯಲ್ಲ ಆ ನೀರನ್ನು ತುಂಬಿಸ್ಬೇಕು. ನೀರನ್ನು ತುಂಬಿಸಿ ಅದನ್ನು ದೇವರ ಮುಂದೆ ಒಂದು ತಟ್ಟೆಯೆಲ್ಲ ಇಟ್ಟು ದೇವರ ಮುಂದೆ ಇಟ್ಟು ಅದಕ್ಕೆ ಸುತ್ತ ಅರಿಶಿನ ಕುಂಕುಮವನ್ನು ಹಚ್ಚಿ ಪೂಜೆ ಮಾಡಿ ಅದಕ್ಕೆ ಸರಳವಾಗಿ ಪ್ರತಿದಿನ ಸ್ನಾನ ಮಾಡಬೇಕಾದ್ರೆ ಈ ಶ್ಲೋಕವನ್ನು ಹೇಳ್ತೀವಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ. ಅಂದರೆ ಗಂಗಾ, ಯಮುನಾ, ಸರಸ್ವತಿ, ನರ್ಮದಾ ಈ ಎಲ್ಲ ಏನು ನಮ್ಮ ತಾಯಿಗೆ ಸಮಾನವಾದ ಆ ನದಿಗಳೇನಿದ್ದಾರೆ ಅವರ ಶಕ್ತಿ ಈ ನೀರಿಗೆ ಬರಲಿ, ಅವರ ಸನ್ನಿಧಾನ ಈ ನೀರಿಗೆ ಬರಲಿ ಅಂತ ಮನಃಪೂರ್ತಿಯಾಗಿ ನೀವು ಬೇಡ್ಕೊಳ್ಬೇಕು. ನೀವು ನೀರಿನ ಒಟ್ಟಿಗೆ ಯಾವ ಭಾವನೆಯನ್ನು ಹಂಚಿಕೊಳ್ತೀರಿ ಅದಕ್ಕೆ ನೀರು ಪ್ರತಿಸ್ಪಂದನೆ ಮಾಡುತ್ತೆ. ಅದನ್ನು ಆ ಎನರ್ಜಿನ ಚಾರ್ಜ್ ಮಾಡಿ ಮೆಡಿಸನ್ ಆಗಿ ಕೂಡ ಕೆಲವು ಕಡೆ ಆ ನೀರನ್ನು ಉಪಯೋಗಿಸ್ತಾರೆ. ಇದನ್ನೇ ಅಲ್ವಾ ನಾವು ತೀರ್ಥ ಅಂತ ಕರೆಯೋದು. ನಮ್ಮ ಮನೆಯಲ್ಲಿ ನೀರು ಇದ್ದರೂ ಕೂಡ ದೇವಸ್ಥಾನದಲ್ಲಿ ಗಂಟೆಗಟ್ಟಲೆ ಕ್ಯೂ ನಿಂತು ತೀರ್ಥ ತೆಗೆದುಕೊಳ್ತೇವೆ. ಯಾಕೆಂದರೆ ಆ ನೀರು ಪ್ರೋಗ್ರಾಮ್ ಆಗಿರ್ತದೆ. ಆ ಕಲಶಕ್ಕೆ ಆ ಹೂವನ್ನು ಅಲಂಕಾರ ಮಾಡಿ ಮನಸ್ಸಿಂದ ಎಲ್ಲರೂ ಕೂತುಕೊಂಡು ಬೇಡ್ಕೋಬೇಕು, ನನಗೆ ಮಹಾಕುಂಭಮೇಳಕ್ಕೆ ಹೋಗಲಿಕ್ಕೆ ತುಂಬ ಮನಸ್ಸಿದೆ, ಅನಿವಾರ್ಯವಾದ ಕಾರಣಗಳಿಂದ ಆಗ್ತಾ ಇಲ್ಲ, ಆ ಕುಂಭಮೇಳಕ್ಕೆ ಹೋಗುವ ಅವಕಾಶವನ್ನು ಮಾಡಿಕೊಡು ಭಗವಂತ ಅಂತ ಅವನನ್ನೇ ಕೇಳೋದು. ಮಾಡಿಕೊಟ್ರೆ ತುಂಬ ಸಂತೋಷ. ಆಗಲಿಲ್ಲ ಅಂದರೆ ನೀನೇ ಬಂದು ಈ ಕಲಶದಲ್ಲಿ ನೆನೆಸಬೇಕು. ವರುಣ, ಗಂಗಾ, ಯಮುನಾ, ಸರಸ್ವತಿ ತಾಯಿಯನ್ನು ಆಹ್ವಾನ ಮಾಡಬೇಕು. ಮನಸ್ಸಿಂದ ನಿಮ್ಗೆ ಮಂತ್ರ ಬರಬೇಕು ಅಂತ ಇಲ್ಲ, ಮಂತ್ರ ಬಂದರೆ ಅದೆಲ್ಲ ಸರಿಯಾಗಿ ಮಾಡಿ, ಬರಲಿಲ್ಲ ಅಂದರೆ ಮಾನಸಿಕವಾಗಿ ಬೇಡಿ, ಅದು ಒಂದು ಮಂತ್ರವೇ. ನಿಮ್ಮ ನಿಮ್ಮ ಮಾತೃಭಾಷೆಯಲ್ಲಿ ಗಂಗೆಯನ್ನು, ಸರಸ್ವತಿಯನ್ನು, ಯಮುನೆಯನ್ನು, ಆ ವಿಷ್ಣು, ಹರಿಹರರನ್ನು ಮತ್ತು ಆ ವರುಣನನ್ನು ಆಹ್ವಾನ ಮಾಡಬೇಕು. ಆಹ್ವಾನ ಮಾಡಿ ಸರಳವಾಗಿ ಒಂದು ಸಾವಿರದ ಎಂಟು ರಾಮನಾಮ, ರಾಮ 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 ರಾಮ. ಈ ಮಂತ್ರ ಬೇಕಿತ್ತು ಅಂತಾದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಒಂದು ವಿಡಿಯೋ ಹಾಕಿರ್ತೀನಿ, ಅದನ್ನು ನೋಡಿ. ರಾಮನಾಮವನ್ನು ನಾನು ಪಠಿಸಿದ್ದನ್ನು ನಿಮಗೆ ಕೊಟ್ಟಿದ್ದೇನೆ. ಈ ರೀತಿಯಾಗಿ ಒಂದು ನೂರ ಎಂಟು ಸಾವಿರದ ಎಂಟು ಕನಿಷ್ಠ ರಾಮನಾಮ ಉಚ್ಚಾರಣೆ ಮಾಡಿ ಅದಕ್ಕೆ ಮಂಗಳಾರತಿಯನ್ನು ಮಾಡಿ ನೈಟು ಮನೆಗೆ ಮಲ್ಕೋಬೋದು. ಬೆಳಗ್ಗೆ ಎದ್ದು ಈ ನೀರನ್ನು ಮನೆಯಲ್ಲಿ ಯಾರ್ಯಾರಿದ್ದೀರಿ ಅವರೆಲ್ಲರೂ ಸ್ನಾನಕ್ಕೆ ಮುಂಚೆ ಮತ್ತೆ ಗಂಗೆ ಚ ಯಮುನೆ ಚೈವ ಆ ಶ್ಲೋಕವನ್ನು ಉಚ್ಚಾರ ಮಾಡಿ ಆ ನೀರಿಗೆ ಹಾಕಿಕೊಂಡು ಬೆಳಗ್ಗೆ ಆ ನೀರಿಂದ ಸ್ನಾನವನ್ನು ಮಾಡೋದು. ಸ್ನಾನ ಮಾಡಿದ ಮೇಲೆ ಶುದ್ಧವಾದ ಹತ್ತಿಯ ಬಟ್ಟೆ ಅಥವಾ ಉಣ್ಣೆಯ ಬಟ್ಟೆಯನ್ನು ಹಾಕಿಕೊಂಡು ದೇವರ ಮನೆಯಲ್ಲಿ ದೀಪವನ್ನು ಹಚ್ಚಿ, ಸ್ನಾನ ಅನ್ನೋದು ಕೇವಲ ದೈಹಿಕವಾದ ಮಾಲಿನ್ಯವನ್ನು ತೆಗೆಯೋದಲ್ಲ, ಅದು ಮಾನಸಿಕವಾದ ಮಾಲಿನ್ಯವನ್ನು ತೆಗೆಯಬೇಕು. ಅದು ಮಂತ್ರ ಉಚ್ಚಾರಣೆಯಿಂದ ಮಾನಸಿಕವಾದ ಮಲಿನತೆ ದೂರ ಆಗ್ತದೆ. ದೀಪ ಹಚ್ಚಿ ದೇವ್ರ ಮನೆಯಲ್ಲಿ ಕೂತ್ಕೊಂಡು ಉತ್ತರ ಅಥವಾ ಪೂರ್ವಕ್ಕೆ ಮುಖ ಮಾಡಿ, ನಿಮಗೆ ನಿಮ್ಮ ನಿಮ್ಮ ಗುರುಗಳು ಯಾವ ಮಂತ್ರವನ್ನು ಕೊಟ್ಟಿದ್ದಾರೆ ಅವುಗಳನ್ನು ಮಾಡಿ. ಯಾವುದೂ ಇಲ್ಲ ಅಂತಾದರೆ ಕೆಳಗೆ ಕೊಟ್ಟಿರುವ ಆ ರಾಮನಾಮವನ್ನು ಹದಿನೈದು ನಿಮಿಷ ಉಚ್ಚಾರ ಮಾಡಿ ನಾನು ಮಾಡಿದ ಈ ಅನುಷ್ಠಾನದಲ್ಲಿ ಏನಾದರೂ ಲೋಪದೋಷ ಇತ್ತು ಅಂತಾದರೆ ಅದರ ಪ್ರಾಯಶ್ಚಿತ್ತಕ್ಕಾಗಿ ಬೇಡ್ತೀನಿ. ನನಗೆ ಮಂತ್ರ ಗೊತ್ತಿಲ್ಲ, ತಂತ್ರ ಗೊತ್ತಿಲ್ಲ, ಅನುಷ್ಠಾನ ಗೊತ್ತಿಲ್ಲ, ಕೇವಲ ಶ್ರದ್ಧೆ ಇದೆ, ಭಕ್ತಿ ಇದೆ. ತಪ್ಪಾದರೆ ಕ್ಷಮೆ ಇರಲಿ ಅಂತ ಕೇಳಿಕೊಂಡು ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ ಅಂತ ಮೂರು ಸರಿ ಇದನ್ನು ನಾಮತ್ರಯ ಮಂತ್ರವನ್ನು ಹೇಳಿ ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಹೇಳಬೇಕು. ಇಲ್ಲಿ ಮುಖ್ಯವಾಗಿ ಸ್ನಾನಕ್ಕೆ ನೀರನ್ನು ಕಲಶ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಒಮ್ಮೆ ಸಂಕಲ್ಪ ಮಾಡಬೇಕು. ಮತ್ತು ಬೆಳಗ್ಗೆ ಎದ್ದು ಸ್ನಾನ ಮಾಡಬೇಕಾದ್ರೆ ಮನಸ್ಸಲ್ಲಿ ನಾನು ಕುಂಭಮೇಳಕ್ಕೆ ಹೋಗಲಿಕ್ಕೆ ಆಗ್ತಾ ಇಲ್ಲ, ಆದ್ದರಿಂದ ಇಲ್ಲೇ ನಾನು ಸ್ನಾನ ಮಾಡ್ತಾಯಿದ್ದೀನಿ. ಆ ಗಂಗಾ, ಯಮುನಾ, ಸರಸ್ವತಿ ಮತ್ತು ಹರಿಹರರ ವರುಣನ ಅನುಗ್ರಹ ಸಂಪೂರ್ಣವಾಗಿ ನನ್ನ ಮೇಲೆ ಇರಲಿ ಅಂತ ಬೇಡಿಕೊಂಡು ಸ್ನಾನವನ್ನು ಮಾಡಬೇಕು. ಸ್ನಾನ ಎಲ್ಲ ಆದ ಮೇಲೆ ಕೊನೆಗೆ ಕೃಷ್ಣಾರ್ಪಣವನ್ನು ಬಿಡಬೇಕು. ಇದು ಸರಳವಾದ ಕ್ರಮ, ಎಲ್ಲರೂ ಮನೆಯಲ್ಲಿ ಇದ್ದುಕೊಂಡೇ ಮಾಡಬಹುದು. ಇದಕ್ಕೆ ಬೇಕಾಗೋದು ತ್ರಿವೇಣಿ ಸಂಗಮದ ನೀರು ಉತ್ತಮ, ಇಲ್ಲ ಕೇವಲ ಗಂಗಾಜಲ ಸಿಕ್ಕಿದರೆ ಅದನ್ನು ಉಪಯೋಗಿಸಿಕೊಳ್ಳಿ. ಅದು ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿರುವ ನೀರನ್ನೇ ಗಂಗಾಜಲ, ತ್ರಿವೇಣಿ ಸಂಗಮದ ನೀರು ಅಂತ ಸಂಕಲ್ಪ ಮಾಡಿ ಅದನ್ನು ಈ ತೀರ್ಥ ಸ್ನಾನಕ್ಕೆ ಉಪಯೋಗಿಸಿಕೊಳ್ಳಿ. ಇದು ಕೇವಲ ಈ ವಿಶೇಷವಾದ ಅಮೃತ ಸ್ನಾನದ ದಿನ ಅಲ್ಲ, ಇಡೀ ಶಿವರಾತ್ರಿವರೆಗೂ ಇದನ್ನು ನೀವು ಮಾಡ್ತಾ ಹೋಗ್ಬೋದು. ಅದರ ಒಟ್ಟಿಗೆ ಕೇವಲ ದೇಹದ ಮಲಿನತೆ ಹೋದರೆ ಸಾಕಾಗೋದಿಲ್ಲ, ಮನಸ್ಸಿನ ಮಾಲಿನ್ಯ ಕರ್ಮ ಕಳ್ಕೋಬೇಕು ಅಂತಾದರೆ ಕೆಳಗೆ ಕೊಟ್ಟಿರುವ ಆ ರಾಮನಾಮವನ್ನು ಪ್ರತಿದಿನ ಕನಿಷ್ಠ ಪಕ್ಷ ಒಂದು ಹದಿಮೂರು ವರ್ಷ ಹದಿಮೂರುವರೆ ನಿಮಿಷ ತೆಗೆದುಕೊಳ್ತದೆ. ಪ್ರತಿದಿನ ಒಂದು ಹದಿಮೂರುವರೆ ನಿಮಿಷ ಕೊಟ್ಟು ಮಾಡಿ ನೋಡಿ, ನಿಮ್ಮ ಬದುಕಲ್ಲಿ ಒಂದು ದೊಡ್ಡ ಬದಲಾವಣೆ ಆಗ್ತದೆ. ಒಂದು ಚಂದವಾದ ಒಂದು ವಿಷಯ ಬರ್ತದೆ. ನಾನು ಒಬ್ಬ ಸಾಧಕರಿಂದ ಈ ಮಾತನ್ನು ಕೇಳಿದ್ದು. ಶಿವ ಅಮೃತಕ್ಕಾಗಿ ಮಥನ ಆಗ್ತದಲ್ಲ, ಆಗ ಮೊದಲು ಹಾಲಾಹಲ ಬರ್ತದೆ. ಆ ಶಿವ ಜಗತ್ತು ನಾಶ ಆಗಬಾರ್ದು ಅಂತ ಹಾಲಾಹಲವನ್ನು ಸೇವನೆ ಮಾಡ್ತಾನಂತೆ. ಆ ಹಾಲಾಹಲ ಸೇವನೆ ಮಾಡಬೇಕಾದ್ರೆ ನಿಮ್ಗೆ ಗೊತ್ತು, ಪಾರ್ವತಿ ಬಂದು ಗಂಟನ್ನು ಇಲ್ಲಿ ನೀಲಿ ಆಗ್ತದೆ, ಅದು ದೇಹಕ್ಕೆ ಒಳಗೆ ಇಳಿಬಾರ್ದು ಅಂತ. ಅಲ್ಲ ರೀ, ಶಿವ ಆ ಹಾಲಾಹಲವನ್ನು ಜೀರ್ಣ ಮಾಡಿಕೊಳ್ಳಲಾಗದಷ್ಟು ದುರ್ಬಲನ ಅಲ್ಲ ಅಲ್ವಾ? ಹಾಗಾದರೆ ಯಾಕೆ ಅಂದಾಗ ತುಂಬ ಸುಂದರವಾದ ಮಾತಿದು. ಯಾಕೆ ಅವನು ಗಂಟ್ಲಿಂದ ಕೆಳಗೆ ಬಿಟ್ಟಿಲ್ಲ ಅಂದರೆ, ಹೃದಯದಲ್ಲಿ ರಾಮ ಯಾವಾಗಲೂ ಇರ್ತಾನಂತೆ, ನಿರಂತರ ರಾಮನಾಮ ಸ್ಮರಣೆಯನ್ನು ಮಾಡ್ತಾನಂತೆ. ಅದಕ್ಕಾಗಿ ರಾಮ ತುಂಬ ಕೋಮಲ, ಅಷ್ಟು ಭಕ್ತಿ.
ಆ ರಾಮನಿಗೆ ತೊಂದರೆ ಆಗಬಾರ್ದು ಅಂತ ಗಂಟ್ಲಲ್ಲೇ ಆ ಹಾಲವನ್ನು, ಆ ವಿಷಯವನ್ನು ನಿಲ್ಲಿಸಿಕೊಂಡ ಅಂತ ಕೇಳಿದೆ. ತುಂಬ ಚಂದ, ಕೇಳಲಿಕ್ಕೆ ತುಂಬ ಖುಷಿ ಆಯಿತು ಈ ವಿಷಯ. ಹೀಗೆ ನಿರಂತರ ಇದನ್ನೇ ತನ್ನ ಪಾರ್ವತಿಗೆ ಉಲ್ಲೇಖ ಮಾಡ್ತಾನೆ. ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ವಿಷ್ಣು ಸಹಸ್ರನಾಮ ನನಗೆ ಓದ್ಲಿಕ್ಕೆ ಬರೋದಿಲ್ಲ, ನನಗೆ ವ್ಯಾಕರಣ ಗೊತ್ತಿಲ್ಲ, ವಾಕ್ಶುದ್ಧಿ ಇಲ್ಲ, ಉಪದೇಶ ಮಾಡೋರು ಯಾರೂ ಇಲ್ಲ, ಸಮಯ ಇಲ್ಲ, ಆರೋಗ್ಯ ಇಲ್ಲ, ಏನು ಮಾಡಬೇಕು ಅಂದಾಗ ರಾಮನಾಮವನ್ನು ಹೇಳು. ಈ ರಾಮನಾಮಕ್ಕೆ ಇಡೀ ವಿಷ್ಣು ಸಹಸ್ರನಾಮದ ಪಠಣದಿಂದ ಏನು ಫಲ ಸಿಗ್ತದೆ ಅದು ಸಿಗ್ತದೆ ಅಂಥವರಿಗೆ ಅಂತ ಹೇಳ್ತಾರೆ. ಮತ್ತು ರಾಮನಾಮಕ್ಕೆ ಯಾವುದೇ ನಿ ವಿಧಿ ನಿಷೇಧಗಳಿಲ್ಲ. ಯಾರೂ ಎಲ್ಲೂ ಯಾವ ರೀತಿಯೂ ಕೂಡ ನಿರಂತರವಾಗಿ ಪಠಿಸುವಂತಹ ಮತ್ತು ಶೀಘ್ರವಾಗಿ ಫಲವನ್ನು ಕೊಡುವ ಒಂದು ಮಂತ್ರ ಇದೆ ಅಂತಾದರೆ ರಾಮ ಮಂತ್ರ. ಅದನ್ನೇ ಆ ಮಂತ್ರ ಈ ಮಂತ್ರ ಜಪಿಸಿ ಕೆಡಲು ಬೇಡ ಅಂತ ನಮ್ಮ ಹಿರಿಯರು ನಮಗೆ ತಿಳಿಸದ್ದು. ರಾಮ ಮಂತ್ರಕ್ಕೆ ತುಂಬ ಶಕ್ತಿ ಇದೆ. ರಾಮ ಮಂತ್ರದ ಉಚ್ಚಾರಣೆಯಿಂದ ಶಿವ ಪಂಚಾಕ್ಷರಿ ಮಂತ್ರದ ಅನುಷ್ಠಾನದಿಂದ ಬರುವ ಪುಣ್ಯ ಮತ್ತು ನಾರಾಯಣ ಮಂತ್ರದ ಅನುಷ್ಠಾನದಿಂದ ಬರುವ ಪುಣ್ಯ, ಎರಡೂ ಮಂತ್ರದ ಪುಣ್ಯ ಒಂದು ಮಂತ್ರದಲ್ಲಿ ಸಿಗುತ್ತೆ ಅಂದರೆ ಅದು ರಾಮನಾಮ. ಇವತ್ತು ನೀವು ವಿಡಿಯೋ ನೋಡ್ತಾ ಇದ್ದೀರಿ ಅಂತಾದರೆ ಶಿವರಾತ್ರಿ ಮುಗಿಯೋ ತನಕ ಕೇವಲ ನಾನು ಪಕ್ಕದಲ್ಲಿ ಕೊಟ್ಟಿದ್ದೇನೆ ನಿಮಗೆ ಯಾವ ಯಾವ ದಿನ ತುಂಬ ಮುಖ್ಯವಾದ ದಿನ ಅಮೃತ ಸ್ನಾನ ಆಗುತ್ತೆ ಅಂತ. ಆವತ್ತು ಕನಿಷ್ಠ ಪಕ್ಷ ಪ್ರತಿಯೊಬ್ಬರೂ ಇದನ್ನು ಮಾಡಿ. ಒಂದು ವೇಳೆ ನಿಮಗೆ ಸಾಧ್ಯ ಇತ್ತು ಅಂತಾದರೆ ಪ್ರತಿದಿನ ಈ ಥರ ನೀವು ಗಂಗೆಯನ್ನು, ಯಮುನೆಯನ್ನು, ಸರಸ್ವತಿಯನ್ನು ಸ್ಮರಿಸಿಕೊಂಡು ಪ್ರತಿದಿನ ಸ್ನಾನ ಮಾಡಿ ಒಂದು ಹದಿನೈದು ನಿಮಿಷ ರಾಮನಾಮದ ಉಚ್ಚಾರಣೆ. ಕೆಳಗೆ ವಿಡಿಯೋ ಕೊಟ್ಟಿದ್ದೀನಿ, ಅದನ್ನು ನೋಡಿ ಸೇವ್ ಮಾಡ್ಕೊಳ್ಳಿ. ಪ್ರತಿದಿನ ಆ ಆ ವಿಡಿಯೋ, ಆ ಆಡಿಯೋನ ಹಾಕಿಕೊಂಡು ಕೇಳುತ್ತಾ ನೀವು ಕೂಡ ನನ್ನೊಟ್ಟಿಗೆ ಮಂತ್ರವನ್ನು ಹೇಳ್ತಾ ನೋಡಿ, ನಿಮ್ಮ ಮನಸ್ಸು ಸ್ವಚ್ಛ ಆಗ್ತದೆ. ಏನು ತ್ರಿವೇಣಿ ಸಂಗಮದ ತೀರ್ಥಸ್ನಾನದಿಂದ ಪುಣ್ಯ ಬರಬೇಕು, ಅದು ನೀವು ಮನೆಯಲ್ಲಿ ಇದ್ದುಕೊಂಡೇ ಅಶಕ್ತರು ಪಡ್ಕೋಬೋದು. ಈ ಮಾಹಿತಿ ನಿಮಗೆ ಉಪಯೋಗ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇದನ್ನು ಇನ್ನೊಬ್ಬರಿಗೂ ಹಂಚಿಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಏನಾದರೂ ಪ್ರಶ್ನೆ ಇದ್ದರೆ ಕಮೆಂಟ್ ಮಾಡಿ, ಮುಂದಿನ ವಿಡಿಯೋದಲ್ಲಿ ಉತ್ತರ ಕೊಡ್ತೀನಿ. ಶುಭ ದಿನ.